ನಮಸ್ಕಾರ, ನಮ್ಮ ನಿಜವಾದ ಇತಿಹಾಸ ಯೂಟ್ಯೂಬ್ ಚಾನಲ್ಗೆ ಸುಸ್ವಾಗತ. ಇವತ್ತು ನಾವು ಆಂಜನೇಯ ಸ್ವಾಮಿಯ ಹತ್ತು ಅದ್ಭುತ ಫ್ಯಾಕ್ಟ್ಸ್ಗಳನ್ನು ನೋಡೋಣ. ನಮ್ಮ ದೇಶದ ಶೌರ್ಯ ಮತ್ತು ಭಕ್ತಿ ಮತ್ತು ಬಲದ ಪ್ರತೀಕ ಆಂಜನೇಯ ಸ್ವಾಮಿ. ಇಂದು ಈ ಮೂರು ನಿಮಿಷದ ಹನುಮಂತನ ಕುರಿತು ಹತ್ತು ಅಪರೂಪದ, ಬಹುತೇಕ ಜನರಿಗೆ ಗೊತ್ತಿಲ್ಲದ ಅಚ್ಚರಿಯ ಫ್ಯಾಕ್ಟ್ಸ್ಗಳನ್ನು ನೋಡೋಣ ಬನ್ನಿ. ಈಗ ಫ್ಯಾಕ್ಟ್ ನಂಬರ್ ಒನ್ ನೋಡೋಣ ಬನ್ನಿ. ಈಗ ಹನುಮಂತನಿಗೆ ಹದಿನಾಲ್ಕು ವಿಧದ ಶಕ್ತಿಗಳ ಇವೆ. ಅವು ಏನೆಂದರೆ, ಮೊದಲಿಗೆ ವಾಯುದೇವರ ಪುತ್ರ ಅಂದರೆ ಹನುಮಂತನಿಗೆ ಹದಿನಾಲ್ಕು ದೈವಿಕ ಶಕ್ತಿಗಳು ಇದ್ದುವು. ಅದರಲ್ಲಿ ಗರುಡ ಶಕ್ತಿ ಮತ್ತು ಅಗ್ನಿಶಕ್ತಿ ಮತ್ತು ವಿದ್ಯುತ್ ಶಕ್ತಿ ಪ್ರಮುಖವಾಗಿದ್ದವು. ಈಗ ಎರಡನೇ ಫ್ಯಾಕ್ಟನ್ನು ನೋಡೋಣ ಬನ್ನಿ. ಹನುಮಂತನಿಗೆ ಮರಣವಿಲ್ಲ, ಅಂದರೆ ಹನುಮನಿಗೆ ಮರಣವಿಲ್ಲ. ಹನುಮಂತನು ಚಿರಂಜೀವಿ. ಕಲಿಯುಗದಲ್ಲೂ ಹನುಮಂತನು ಜೀವಂತ ಭೂಮಿ ಭೂಮಿಯ ಸುತ್ತ ಸುತ್ತಾಡ್ತಾನೆ ಎಂಬ ನಂಬಿಕೆ ಇದೆ. ಈಗ ಮೂರನೇ ಫ್ಯಾಕ್ಟನ್ನು ನೋಡೋಣ. ಹನುಮಂತನ ನಿಜವಾದ ಹೆಸರು ಆಂಜನೇಯ. ಹನುಮಂತನ ಎಂಬ ಹೆಸರು ಬಂದಿದ್ದು ನಂತರ ಬಂದಿದೆ. ಆದರೆ ಅವರ ಮೊದಲ ಹೆಸರು ಆಂಜನೇಯ, ಅಂದರೆ ಆಂಜನಾದೇವಿಯ ಅವರ ತಾಯಿ. ಆದ್ದರಿಂದ ಆಂಜನೇಯ ಎಂಬ ಹೆಸರು ಬಂತು ಹನುಮಂತನಿಗೆ. ಈಗ ಫ್ಯಾಕ್ಟ್ ನಂಬ ನಾಲ್ಕನ್ನ ನೋಡೋಣ. ಸೂರ್ಯನಿಂದ ಶಿಕ್ಷಣ, ಅಂದ್ರೆ ಹನುಮಂತನಿಗೆ ಸೂರ್ಯನನ್ನೇ ಗುರು ಮಾಡಿಕೊಂಡು ವಿದ್ಯಾಭ್ಯಾಸ ಮಾಡಿದನು. ಸೂರ್ಯನ ಮೊದಲಿಗೆ ಒಪ್ಪಲಿಲ್ಲ, ಆದರೆ ಹನುಮಂತನ. ಈಗ ಫ್ಯಾಕ್ಟ್ ನಂಬರ್ ಐದನ್ನು ನೋಡೋಣ. ರಾಮನ ಮೇಲೆ ಅಟಲ ಭಕ್ತಿ, ಅಂದರೆ ಹನುಮಂತನ ಹೃದಯದೊಳಗೆ ರಾಮ ಸೀತೆಯ ಚಿತ್ರ ಕಣ್ಣು ಮುಂದೆ ಕಾಣಿಸಿಕೊಳ್ಳುತ್ತದೆ ಎಂಬ ನಂಬಿಕೆ ಆತನ ಸ್ಥಿರ ಭಕ್ತಿಯ ಪ್ರತೀಕ. ಫ್ಯಾಕ್ಟ್ ನಂಬರ್ ಆರನ್ನು ನೋಡೋಣ. ಗಂಧಮಾದನ ಪರ್ವತ ಅಂದರೆ ಘಟನೆಯ ರಹಸ್ಯ. ಸಂಜೀವನಿ ಔಷಧಿ ಸಿಗದ ಪರ್ವತವನ್ನು ಹೊತ್ತು ತಂದಿದ್ದ ಆಂಜನೇಯ ನಿರ್ಧಾರ ಶಕ್ತಿ ಮತ್ತು ಪರಾಕ್ರಮ ಉದಾಹರಣೆಯಾಗಿದೆ. ಫ್ಯಾಕ್ಟ್ ನಂಬರ್ ಏಳನ್ನು ನೋಡೋಣ. ಹನುಮಂತನು ವೇಗದ ದೇವರು, ಅಂದರೆ ಹನುಮಂತನ ಆಕಾಶದಲ್ಲಿ ಗರುಡಕ್ಕಿಂತಲೂ ಹೆಚ್ಚು ವೇಗದಲ್ಲಿ ಹಾರಬಲ್ಲನು. ಆದ್ದರಿಂದ ಅವನಿಗೆ ಮಾರುತನಂದನ ಮತ್ತು ವೇಗ ದೇವ ಎಂದು ಕರೆಯುತ್ತಾರೆ. ಫ್ಯಾಕ್ಟ್ ನಂಬರ್ ಎಂಟು, ಲಂಕೆಯಲ್ಲಿ ನಡೆಯುವಾಗ ಬೆಂಕಿ ಸುಡಲೇ ಇಲ್ಲ. ಅಂದರೆ ಅವನ ಬಾಲಕ್ಕೆ ಬೆಂಕಿ ಹಚ್ಚಿದಾಗ ಲಂಕೆ ಸುಟ್ಟರು ಹನುಮಂತನ ದೇಹಕ್ಕೆ ಒಂದು ನೋ ಗಾಯನೂ ಆಗಿರಲಿಲ್ಲ. ಒಂಬತ್ತು ಅಂದರೆ ಫ್ಯಾಕ್ಟ್ ನಂಬರ್ ಒಂಬತ್ತು, ಪಾಂಡವರ ಕಾಲದಲ್ಲಿ ಹನುಮಂತ ಇದ್ದ. ಮಹಾಭಾರತದಲ್ಲಿ ಭೀಮನಿಗೆ ಹನುಮಂತ ತನ್ನಷ್ಟು ಬಲ ಬೇಕಾದರೆ ವಿನಯ ಬೇಕು ಎಂದು ಬೋಧಿಸಿದನು. ಫ್ಯಾಕ್ಟ್ ನಂಬರ್ ಹತ್ತನ್ನು ನೋಡೋಣ. ಹನುಮಾನ್ ಚಾಲೀಸ್ ಜಪ ಮಾಡಿದರೆ ರಾಹು ಕೇತು ದೋಷ ಕಮ್ಮಿಯಾಗುತ್ತದೆ. ಹನುಮಾನ್ ಚಾಲೀಸ್ ಪಠಿಸುವುದರಿಂದ ನಕಾರಾತ್ಮಕ ಮತ್ತು ಶಕ್ತಿಗಳು ದೂರವಾಗುತ್ತವೆ ಎಂಬ ನಂಬಿಕೆ ಇದೆ. ಇವೇ ಆಂಜನೇಯ ಸ್ವಾಮಿ ಕುರಿತು ಹತ್ತು ಅದ್ಭುತ ಮತ್ತು ಅಪರೂಪದ ಫ್ಯಾಕ್ಟ್. ನಿಮಗೆ ಯಾವ ಫ್ಯಾಕ್ಟ್ ಹೆಚ್ಚು ಇಷ್ಟವಾಯಿತೋ ಕಮೆಂಟ್ನಲ್ಲಿ ತಿಳಿಸಿ. Thank you for watching. Next ವಿಡಿಯೋದಲ್ಲಿ ನೋಡೋಣ.